ಮಂಜೇಶ್ವರದ ಸಮುದ್ರದಲ್ಲಿ ಸಿಕ್ಕಿಹಾಕಿದ ಟಗ್ ಬೋಟ್ ಕರೆಗೆ ತರುವ ಪ್ರಯತ್ನದಲ್ಲಿ ಕೋಸ್ಟಲ್ ಪೊಲೀಸ್. ಮಂಜೇಶ್ವರದಲ್ಲಿ ಸಮುದ್ರದಲ್ಲಿ ಸಿಕ್ಕಿಹಾಕಿದ ಟಗ್ ಬೋಟನ್ನು ಕರೆಗೆ ತರುವ ಪ್ರಯತ್ನ ನಡೆಯುತ್ತಿದೆ. ಕೊಲ್ಲಂನಿಂದ ಮುಂಬೈಗೆ ತೆರಳುತ್ತಿದ್ದ ಟಗ್ ಬೋಟ್ ಮಂಜೇಶ್ವರದ ಶಿರಿಯಾ ಸಮುದ್ರದ ಆಳದಲ್ಲಿ ಇಂದು ಬೆಳಗ್ಗೆ ಸಿಕ್ಕಿಹಾಕಿಕೊಂಡಿದೆ. ಬೋಟ್ ಶಿರಿಯಾದಿಂದ ಸುಮಾರು 6 ನಾಟಿಕಲ್ ಮೈಲು ದೂರದಲ್ಲಿ ತಾಂತ್ರಿಕ ದೋಷದಿಂದಾಗಿ ಸಮುದ್ರ ಮಧ್ಯೆ ಸಿಲುಕಿಕೊಂಡಿದೆ. ಬೋಟ್ನಲ್ಲಿ ಆರು ಕಾರ್ಮಿಕರು ಇದ್ದಾರೆ. ಮಾಹಿತಿ ಅರಿತ ಕರಾವಳಿ ಪೊಲೀಸರ ತಂಡ ಸ್ಥಳಕ್ಕೆ ಧಾವಿಸಿದ್ದು, ಪ್ರಾಥಮಿಕ ತನಿಖೆಯಲ್ಲಿ ಎಂಜಿನ್ ದೋಷವಾಗಿದೆ ಎಂಬ ನಿರ್ಧಾರ ಮಾಡಲಾಗಿತ್ತು. ಆದರೆ ನಂತರ ಬೋಟಿಗೆ ಇತರ ತಾಂತ್ರಿಕ ದೋಷವಿದೆ ಎಂಬುದು ಕಂಡುಬಂದಿದೆ. ಸಿಕ್ಕಿಹಾಕಿಕೊಂಡಿರುವುದು ದೊಡ್ಡ ಟಗ್ ಬೋಟ್ ಆಗಿರುವುದರಿಂದ ಅದನ್ನು ಶಿರಿಯಾ ಅಥವಾ ಮಂಜೇಶ್ವರದ ಕರಾವಳಿಗೆ ತರುವ ಸಾಧ್ಯತೆ ಇಲ್ಲ ಎಂಬುದು ಕೋಸ್ಟಲ್ ಪೊಲೀಸ್ ತಿಳಿಸಿದ್ದಾರೆ. ಬೋಟ್ನಲ್ಲಿದ್ದವರಲ್ಲಿ ಇಬ್ಬರನ್ನ ಕರೆಗೆ ತಂದು ತಾಂತ್ರಿಕ ದೋಷ ಸರಿಪಡಿಸಲು ತಜ್ಞರೊಂದಿಗೆ ಬೋಟಿಗೆ ಹಿಂತಿರುಗುವ ಯೋಜನೆಯೊಂದಿಗೆ ಕಾರ್ಯಾಚರಣೆ ಮುಂದುವರಿದಿದೆ. ಬೋಟ್ನಲ್ಲಿರುವ ಎಲ್ಲರೂ ಸುರಕ್ಷಿತರಾಗಿದ್ದಾರೆ ಎಂದು ಕೋಸ್ಟಲ್ ಪೊಲೀಸ್ ಸ್ಪಷ್ಟನೆ ಪಡಿಸಿದ್ದಾರೆ. ದೋಷ ಸರಿಪಡಿಸಲು ಹೆಚ್ಚು ಸಮಯ ಬೇಕಾದರೂ ಬೋಟನ್ನು ಮರುಚೇತನಗೊಳಿಸಿ ಮುಂಬೈಗೆ ಸಾಗಿಸುವ ಪ್ರಯತ್ನ ನಡೆಯುತ್ತಿದೆ.
എടാ, കടലിൽ വരവാണ്, ഒന്നും കാട്ടണ്ട.
നിക്ക് നിക്ക് നിക്കടാ, കടൽ.
എടാ, കടലിൽ വരവാണ്.
കടൽ നോക്കിട്ട് ഇറക്കടാ, കടൽ നോക്കിട്ട് ഇറക്കടാ.
കുറച്ചുകൂടി ഫ്രണ്ടിൽ പോകാൻ പറയുമ്പോ.
ഇനി പറ്റൂല, ഇനി പറ്റൂല, ഇനി പറ്റൂല, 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 ഇനി പറ്റൂല, പറ്റൂല.
കേറാൻ പറ. എടാ, കേറ് കേറ്, പിടിച്ചിട്ട് വലിച്ചിട്ടാ ആ ബാഗിൽ എടുത്തിട്ടോ.
ആ, okay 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 okay. ആ.